SaReGaMaPa Kannada season ಹದಿಮೂರರ ಸ್ಪರ್ಧಿ SuhanaSaiyed ತಮ್ಮ ಪ್ರೀತಿ ವಿಚಾರವನ್ನ ಇದೀಗ ಬಹಿರಂಗಪಡಿಸಿದ್ದಾರೆ. ಹಿಂದೆ ಆಕೆ ಹಿಂದೂ ಭಕ್ತಿ ಗೀತೆಗಳನ್ನ ಹಾಡಿ ವಿವಾದದ ಕೇಂದ್ರ ಬಿಂದು ಆಗಿದ್ರು. Shivamogga ಮೂಲದ SuhanaSaiyed ತಮ್ಮ ಗಾಯನದಿಂದ ಮೋಡಿ ಮಾಡಿದ್ರು. ಅಂದಹಾಗೆ SaReGaMaPa Kannada ಸೀಸನ್ ಹದಿಮೂರರ ಮೆಗಾ ಆಡಿಷನ್ ವೇಳೆ ಶ್ರೀಕಾರಣೆ ಹಾಡನ್ನ ಹಾಡಿ ಸುಹಾನಾ ಕೆಲ ಸಂಘಟನೆಗಳ ವಿರೋಧವನ್ನ ಎದುರಿಸುವಂತಾಗಿತ್ತು. ಅದರ ಬೆನ್ನಲ್ಲೇ ಮತ್ತೊಂದು ಭಕ್ತಿಗೀತೆ ಹಾಡಿ ಎಲ್ಲರಿಗೂ ಉತ್ತರ ಕೊಟ್ಟಿದ್ರು. ಇದೀಗ ಹಿಂದೂ ಯುವಕನನ್ನ ಪ್ರೀತಿ ಮಾಡ್ತಾ ಇರುವ ಬಗ್ಗೆ ಸುಹಾನಾ ಮಾಹಿತಿಯನ್ನು ಹಂಚಿಕೊಂಡಿದ್ದಾರೆ. ಫೋಟೋ ಸಮೇತ ಈ ಬಗ್ಗೆ ಇನ್ಸ್ಟಾಗ್ರಾಂನಲ್ಲಿ ಪೋಸ್ಟ್ ಮಾಡಿಕೊಂಡಿದ್ದಾರೆ. ಪ್ರತಿ ಜೀವಿಯ ಅನ್ವೇಷಣೆ ಪ್ರೇಮಕ್ಕಾಗಿಯೇ, ಪ್ರತಿ ಜೀವಿಯ ನಿರೀಕ್ಷೆ ಪ್ರೇಮಕ್ಕಾಗಿಯೇ. ಪ್ರೇಮಕ್ಕೆ ಕಾರಣ ಇಲ್ಲ. ಈ ಪ್ರೇಮ ಅನಂತ, ದೂರದ ಸುದೀರ್ಘ ಪ್ರಯಾಣ. ಪ್ರೇಮಕ್ಕೆ ಯಾವ ಮಿತಿ ಇಲ್ಲ ಎಂಬುದಕ್ಕೆ ನಾವೇ ಸಾಕ್ಷಿ. ಹೃದಯಗಳ ಭಾಷೆ ಎಲ್ಲವನ್ನ ಮೀರಿದ್ದು. ಪ್ರತಿ ಸವಾಲು, ಪ್ರತಿ ಸಂಶಯ ಮತ್ತು ಪ್ರತಿ ಭಯದ ಮೌನದಲ್ಲಿಯೂ ನಮ್ಮನ್ನ ಹಿಡಿದಿಟ್ಟಿದ್ದು ಪ್ರೀತಿ. ಇಂದು ನಮ್ಮ ಗುಟ್ಟನ್ನ ನಿಮ್ಮೊಂದಿಗೆ ಹಂಚಿಕೊಳ್ತಾ ಇದ್ದೇವೆ. ನಿಮ್ಮ ಆಶೀರ್ವಾದವಿರಲಿ ಎಂದು ಸುಹಾನಾ ಬರೆದುಕೊಂಡಿದ್ದಾರೆ. ರಂಗಭೂಮಿ ಕಲಾವಿದ Nithin Shivansh ಅವರನ್ನ ಬಾಳ ಸಂಗಾತಿಯಾಗಿ SuhanaSaiyed ಆರಿಸಿಕೊಂಡಿದ್ದಾರೆ. ಜೋಡಿಗೆ ನೆಟ್ಟಿಗರು ಶುಭಾಶಯವನ್ನ ಕೋರ್ತಿದ್ದಾರೆ. ಎರಡು ಆತ್ಮಗಳು, ಎರಡು ನಂಬಿಕೆಗಳು, ಒಂದು ಪ್ರೀತಿ. ನಾವು ನಮ್ಮ ನಂಬಿಕೆಗಳನ್ನು ಪರಸ್ಪರ ಸೇರುವಂತೆ ಬದಲಾಯಿಸಬೇಕಾಗಿಲ್ಲ. ನಾವು ಗೌರವ, ತಿಳುವಳಿಕೆ ಮತ್ತು ಪ್ರೀತಿಯನ್ನ ನಮ್ಮ ಸಾಮಾನ್ಯ ನೆಲೆಯಾಗಿ ಆರಿಸಿಕೊಂಡಿದ್ದೇವೆ ಎಂದು ಸುಹಾನಾ ಪೋಸ್ಟನ್ನು ಹಾಕಿಕೊಂಡಿದ್ದಾರೆ. ಇನ್ನು SuhanaSaiyed ಅವರು Nithin Shivansh ಎಂಬುವರನ್ನ ಮದುವೆ ಆಗ್ತಿದ್ದಾರೆ. ಅಂದಹಾಗೆ ನಿತೀಶ್ ಯಾರು ಅಂತ ಕೇಳಿದ್ರೆ ಇವರು ಮೂಲತಃ ರಂಗಭೂಮಿ ಕಲಾವಿದ. ನೀನಾಸಂನಲ್ಲಿ ಅಭ್ಯಾಸ ಮಾಡಿರುವ ನಿತಿನ್ ಸದ್ಯ ಬೆಂಗಳೂರಿನಲ್ಲಿ ವಾಸವಾಗಿದ್ದಾರೆ. ಇನ್ನು ಇವರ ಬಗ್ಗೆ ಜಾಸ್ತಿ ಮಾಹಿತಿ ಸಿಕ್ಕಿಲ್ಲ. ಇವರಿಬ್ಬರದು ಹದಿನಾರು ವರ್ಷಗಳ ಸ್ನೇಹವಾಗಿದ್ದು ಈಗ ದಾಂಪತ್ಯ ಬದುಕಿಗೆ ಕಾಲಿಡಲು ಇಬ್ಬರು ಸಜ್ಜಾಗಿದ್ದಾರೆ.